ಹಡಲಗೇರಿ ಸಂಘದ ವತಿಯಿಂದ ಎರಡನೇ ಸಂಧೆ ನಮಸ್ಕಾರ ಹೇಳುತ್ತ
ಹೇಳ್ತಾ ಹೇಳ್ತಾ ಮಾತಾ
ಅದಕ್ಕ ಒಂದು ಕಡೆ ಅಣ್ಣ ಬಸವಣ್ಣವರು ಒಂದು ಮಾತು ಹಿಂಗೆ ಹೇಳಿದ್ರು ಬೀರು.
ಏನ್ ಹೇಳ್ತಾರಿವ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಕಡು ಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಹೌದಾ?
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ತಿಳ್ಕೊಂಡು
ದೇಗುಲ. ಹೌದು ಹೌದು, ಯಾರು ಹೇಳ್ಯಾರಿವ ಮಾತಾ?
ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವನವ್ರು ಮಾತು ಹೇಳಿದ್ರು.
ಆಹಾ, ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಇದೇ ಮಾತು ಯಾಕೆ ಹೇಳಿದ್ರು ಬೀರು?
ಯಾಕೆ ಹೇಳ್ತಾರಿವ?
ಬಸವಣ್ಣವರು ಗುರುವಿಗೆ ಮಾತು ಹೇಳ್ತಿರತ್ತ, ಏ ಭಗವಂತ,
ಏನತ್ತ? ಏ ಭಗವಂತ,
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ,
ಕರ್ತರ್ ಕರೆ.
ಆದ್ರ ನನ್ನ ಕಡೆವು ಎಲ್ಲ ಕಟ್ಟಲಕ್ಕ ಸಾಧ್ಯ ಇಲ್ಲ.
ಹೌದಾ?
ನಾ ಭಕ್ತಿ ಒಳಗ ಬಾಳ ಬಡವದೀನಿ.
ಆಹಾ, ಭಕ್ತಿಗಳು ಬಹಳ ಬಡವಿದ್ದೀನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವನವ್ರು ಮಾತು ಹೇಳ್ಯಾರ.
ಶಿರ ಇದು. ಹೌದು, ಹೇಳರಿವ ಹೇಳರ ಮಾತಾ
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟಿಕೊಂಡು ಹಾ ಹಾ ನಡಿಬೇಕಾಗಿದೀವ.
ಇರ್ಲಿ, ಇವತ್ತು ಬಹಳ ಮಾತಾಡಂತ ವಿಶೇಷ ಬೇಡ.
ಹಾ, ಆಹಾ,
ಯಾಕಪ್ಪ ಅಂದ್ರೆ ಈಗಾಗಲೇ ಟೈಮಿಂಗ್ ಬಹಳ ಆಗ್ಯದ.
ಬಾಳ ಆಗ್ಯದಿವ.
ಆ ನಮ್ಮ ಸರ್ಜೋಡಿ ಕಲಾವಿದ್ರು ಬೋರಮ್ಮ ತಂಗಿ ದೈದ ಅಪ್ಪಣೆಯನ್ನು ತಗೊಂಡು
ಆಹಾ, ತಗೊಂಡು
ಒಂದೆರಡು ವಿಷಯಗಳನ್ನ ಇಟ್ಟಾರ.
ಇಟ್ಟಾರಿವ ಇಟ್ಟಾರ. ಏನ್ ಇಟ್ಟಾರ ವಿಷಯ?
ವಿಷಯಗಳನ್ನ ಏನ್ ಇಟ್ಟಾರ?
ಏನ್ ಇಟ್ಟಾರಿವ?
ಒಂದು ಗುರು ಮತ್ತು ಒಂದು ಶಿಷ್ಯ.
ಗುರು ಶಿಷ್ಯ.
ಜಗತ್ತದೊಳಗ ಗುರು ಅನ್ನೋ ಶ್ರೇಷ್ಠ ಅದನು ಅಥವಾ ಶಿಷ್ಯ ಅನ್ನೋ ಶ್ರೇಷ್ಠ ಅದನು?
ಹೌದ್ ಹೌದು, ಎರಡು ವಿಷಯ ಇಟ್ಟಾರ.
ಎರಡು ವಿಷಯ ಇಟ್ಟಾರ.
ಹೌದಾ?
ಆ ವಿಷಯದ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನಪ್ಪ ಅಮೋಕ್ಷಿತ ಹೆಂಗ ಗುರುವಿಗೆ ದುಡ್ಕೊಂಡ, ಕೈಲಾಸವನ್ನು ಬಿಟ್ಟು ಅಮೋಕ್ಷಿತ ಹೆಂಗ ಗುರುವಿನ ಕರ್ಕೊಂಡು ಮರ್ತ್ಯಲೋಕಕ್ಕೆ ಬಂದ ಅನ್ನೋದು ನಾಲ್ಕೇ ನಾಲ್ಕು ಮಾತಿನೊಳಗ ಹೇಳಿ ಮತ್ತ ಸರ್ಜೋಡಿ ಕಲಾವಿದ್ರ ಕಡೆ ಹೋಗೋದಾದ.
ಆಹಾ, ಹೌದು, ಬಂದ್ ಮಾಡೋದು ಬಂದ ಅನ್ನೋದು ಹೇಳಿ. ಹೌದು ಹೌದು, ಹೇಳ್ರಲ್ಲ.
ಹೆಂಗ ಹೇಳೋದದ ಬೀರು?
ಹೆಂಗ್ರಿ ಅದು?
ಯಾವ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಕ್ಷಿತ ಕೈಲಾಸದೊಳಗ ಶಿವನ ಗದ್ದಿಗೆ ಮ್ಯಾಲೆ ಜನಿಸಿ ಬಂದ.
ಅಮೋಘ ಆಹಾ, ಜನಿಸಿ ಬಂದ.
ಪಾರ್ವತ ದೇವಿ ಅಮೋಕ್ಷದ ಒಂದು ಮಾತು ಕೇಳ್ತಾಳ,
ಏನ್ ಕೇಳ್ತಾಳೆ ಮಗನಿಗೆ ಮಾತಾ?
ಏ ಅಮೋಕ್ಷಿತ, ನಿನಗ ನಾ ಹೆಚ್ಚಿನ ಕೆದಿ ನೋಡಿ, ನಿನ್ನ ತಂದೆ ಹೆಚ್ಚಿನ ಹೋದ ನೋ ಮೋಕ್ಷಿದ್ದ.
ಆಹಾ, ಹೌದು ಹೌದು. ಅವಾಗ ಏನ್ ಹೇಳ್ತಾನೆ ಬಾ ತಾಯಿ ಮಾತಿಗೆ?
ತಾಯಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯಾವ ಜಗತ್ತದೊಳಗ ನನಗ ನನ್ನ ತಂದೆ ನನ್ನ ಗುರು ಹೆಚ್ಚಂದ.
ಏನ್ ಹೇಳ್ತಾನೆ ಬಾ? ಹಾ ಹೆಚ್ಚಂದ
ತಾಯಿಗೆ ತುಂಬದಾಡಿ ತುಂಬದಂಗ ಆಯ್ತು, ಬಟ್ಟಿದ್ದಾನ ಬೆಟ್ಟ ಮಾಡೀನಿ, ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತ ದೇವಿ ಅಮೋಕ್ಷದಾಗ ಮತ್ತೊಂದು ಮಾತು ಕೇಳ್ತಾಳ.
ಮಾಡೀನಿ. ಏನ್ ಕೇಳ್ತಾರೆ ಮಗನಿಗೆ ಮತ್ತೊಂದು ಮಾತಾ?
ಎಲ್ಲೋ ಅಮೋಘಸಿದ್ಧ, ನಿನ್ನ ಬಟ್ಟಿದ್ದಾನ ಬೆಟ್ಟ ಮಾಡಿ ಕುಂದರ್ಸೀನಿ, ಇವತ್ತು ನಾ ಹೆಚ್ಚಿನ ಕಂಡ್ಲಿಲ್ಲ, ನಿನ್ನ ತಂದೆ ಹೆಚ್ಚಿನ ಒಂದಿ ಅಂದ್ರ ನಿನ್ನ ತಂದೆಗೆ ಹುಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಂದು ಗುರುವಿನ ಶಿವ ಮಾಡು ಮೋಕ್ಷದ ಅಂತ ಹೇಳಿ.
ಆಹಾ ಆಹಾ ಹೌದು ತಂದು ಹೌದು ಹೌದು. ಅವಾಗ ಏನ್ ಹೇಳ್ತಾನೆ ಇವ ತಾಯಿ ಮಾತಿಗೆ ಅಪ್ಪ ಮೋಕ್ಷದ ಮಾತಾ?
ಅಮೋಘಸಿದ್ಧ ಕುಲು ಕುಲು ನಕ್ಕೋತೊಂದು ಮಾತು ಹೇಳ್ತಾನ, ಯಾವ ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಇತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ಥಂತೆ ತಾಯಿಗೆ ಮಾತು ಕೊಟ್ಟ.
ಏನ್ ಹೇಳ್ತಾನ? ಇತ್ತಂದ್ರ ಮಾತು ಕೊಟ್ಟು
ಹೂವ ಸೀತಾ ತರಕ್ ಹೊಂಟ.
ಹೌದು ಹೌದು. ಹೋ ಟೈಮ್ಗೆ ಏನಾಕ್ಕದಿವ?
ಹೋದಂತ ಸಮದೊಳಗ ಪಾರ್ವತದೆ ವಿಚಾರ ಮಾಡ್ತಾಳ.
ಏನ್ ಮಾಡ್ತಾ ತಾಯಿ ಇದ್ದಕ್ಕೆ?
ಸುಂದರವಾದ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡಿಸಲಾಗಿ ಬಿಟ್ಟು ಬಿಡ್ತಾಳ.
ಹೌದಾ? ಆಹಾ ಬಿಟ್ಟ ಕಾಲಕ್ಕೆ ಏನಾಕ್ಕದಿವ?
ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ,
ಏನ್ ಹೇಳ್ತಾ ಬಳಕಾವತ್ತಿ?
ಏ ಅಮೋಘಸಿದ್ಧ, ನಿನ್ನ ಮದುವೆ ಆಗಕ್ಕೆ ಬಂದಿನ ಹೋ ಭಗವಂತ ಅಂದ ಬಳಕಾವತಿ.
ಆಹಾ ಹೌದು ಹೌದು. ನೀನ್ ಲಗ್ನ ಆಲಕ್ ಬಂದಿನ ಅಂತ ಹೇಳ್ತಾಳ ಬಳಕಾವತಿ.
ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿ ನಾನೀಗ ಪಾರ್ ಮಾಡ್ತದಾಗದೀನಿ,
ಏನ್ ಹೇಳ್ತಾನಿವ? ಆಹಾ ಗುರುವಿನ ಸೇವಾದಾಗದೀನಿ.
ಈಗ ನಿನ್ನ ಮದುವೆ ಆಗೋದಾಗಂಗಿಲ್ಲ, ನನ್ನ ಗುರುವಿನ ಸೇವಕ ಹುಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೇನಿ, ನನ್ನ ಗುರುವಿನ ಸೇವಕ ಟೈಮ್ ಆಗತ್ತದ, ತಾಯಿ ಮೊದಲು ದಾರಿ ಬಿಡು ಅಂದ.
ಹೌದು ಹೊಂಟೇನಿ. ಹೌದು ಹೌದು. ಅವಾಗ ಏನಾಯ್ತಿವ?
ಬಳಕಾವತಿ ಹಠ ಹಿಡಿದ್ಲು.
ಹಠ ಹಿಡ್ದಾಗ
ಆದ್ರೂ ನಿನ್ನೆ ಮದುವೆ ಹಠ ಹಿಡ್ದಾಗ ಕೈಲಾಸದೊಳಗ ಬಳಕಾವತಿಗೆ ಅಮೋಕ್ಷದ ಮಾತು ಕೊಟ್ಟ, ಈಗ ನಿನ್ನ ಮದುವೆ ಆಗೋದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ
ಹಾ ಏನಂತ ಕೊಡ್ತಾನಿವ? ಆಗಂಗಿಲ್ಲ ಇತ್ತಂದ್ರ
ಮರ್ತ್ಯ ಲೋಕದೊಳಗ ನಡ ಹಟ್ಟಿ ನಾಗರಗಡ ಮಗಳು ಪದ್ಮಾವತಿಗೆ ಹುಟ್ಟಿ ಬಾ, ನನ್ನ ಕೋಣ ಹಿಡ್ದಿ ನಾನು ಜೋಡಿ ಮದುವೆ.
ಜನಿಸಿ ಬಾ. ಹಾ ಹಾ ನನ್ನ ಕೂನ ಹಿಡ್ಲಿಕ್ಕ ನನ್ನ ಬೆತ್ತ ಜೋಡಿ ಮದುವೆ ಅಂತೇಳಿ ಕೈಲಾಸದಾಗ ಮಾತಾಗ್ಯದ.
ಈ ಪ್ರಕಾರ ಮಾತು ಕೊಟ್ಟ.
ಹೌದಾ?
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲಾರ್ದ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ.
ಆಹಾ
ತಾಯಿ ಇಟ್ಟ ಪರೀಕ್ಷೆಯಾಗ ಅಮೋಘಸಿದ್ಧ ಪಾಸ್ ಆದ.
ಪಾಸಾಗಿ
ಮುಂದ ಅಮೋಘಸಿದ್ಧ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬರ್ಬೇಕಾಯ್ತು.
ಹೌದು ಹೌದು. ಬರುವಾಗ ಏನೇನ್ ತರಬೇಕಾಯ್ತಿವ?
ಏನಂತ ತಗೊಂಡು ಬಂದ?
ಏನೇನ್ರಿ ಅದು?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ತೋಟ್ಲ, ಮಳೆ ಕೀಲು ಬೆಳೆ ಕೀಲ.
ಸರು ಸಾಹಿತ್ಯ ತಗೊಂಡು
ತಂದಿ ಹಿಂದ್ ಮಾಡ್ಕೊಂಡು ನಂದಿ ಮುಂದ್ ಮಾಡ್ಕೊಂಡು ಭೂತಾಶಿದನ್ ಕರ್ಕೊಂಡು ಅಮೋಘಸಿದ್ಧ ಮೂರೂರು ಮುಮ್ಮೆಟ್ಟು ಗುಡ್ಡ ಕೇಳ್ಕೊಂಡ.
ಹೌದು ಆಹಾ.
ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗ ಇಳಿಸಿದ.
ಹೌದು ಹೌದು.
ಇದ್ರ ಮುಂದೆ ಉಳಿದಂತ ಕತ್ತಿ ಸಾರ ಹಾಡಿ ಮಾತಾಡಿ ಹೇಳೋದಾದ, ಏನ ತಂಗಿ ಕಡೆ ಹೋಗೋದಾದ.
ಮುಂದಿನ ಸಂಧಿಗೆ ಹಾಡಿ ಹೌದಾ ಬರ್ರಿಲ್ಲ.
ಬೀರು, ಆ ಬೋರಮ್ಮ ತಂಗಿ ಎರಡು ವಿಷಯ ಇಟ್ಲು.
ಹಾ ಏನಿಟ್ಟಾಡ್ರಿ ವಿಷಯ ತಂಗಿ?
ಏನಿಟ್ಟಾರ?
ಹಾ
ಗುರು ಮತ್ತು ಶಿಷ್ಯ.
ಗುರು ಮತ್ತು ಶಿಷ್ಯ.
ಗುರು ಜಗತ್ತದೊಳಗ ಶ್ರೇಷ್ಠ ಅದನು, ಶಿಷ್ಯ ಶ್ರೇಷ್ಠ ಅದನು ಅಂತ ವಾದ ಇಟ್ಟಾರ.
ಏನು ಶಿಷ್ಯ? ಹೌದು ಹೌದು ಇಟ್ಟಾರಿವ.
ಇದ್ರೊಳಗ ನೀ ಯಾವ್ದು ಹಿಡಿಬೇಕತ್ತಿ?
ನಾವ್ ಎಡ್ಡು ಹಿಡಿ ಮತ್ತೀನಿವ ಮೈಕ್ ಕೊಡಮ್ ಕೈಯಾಗ.
ಮತ್ತ ಅವರಿಗೆ ಮೈಕ್ ಅಲ್ಲ, ಒಂದು ನಾವ್ ಹಿಡಿದು ಇನ್ನೊಂದು ವಿಷಯ ಅವರಿಗೆ ಬಿಡುದ.
ಹಾ ಯಾವಾಗ ಹಿಡಿಬೇಕಂತ ಮಾಡ್ರಿವ ನೀವು?
ಬೀರು, ಜಗತ್ತದೊಳಗ ಸಣ್ಣ ಪಾಲ ನಮಗಿರ್ಲಿ,
ಹಾ ಹೌದಾ?
ಸಣ್ಣದು ಶಿಷ್ಯ ಅನ್ನೋ ಜಗತ್ತದೊಳಗ ಬಹಳ ಶ್ರೇಷ್ಠದ.
ಯಾವಾದ್ರಿವ ಸಣ್ಣದು? ಹೌದಾ ಶಿಷ್ಯ ನಾವ.
ಹಾ, ಗುರುವಿನಕ್ಕಿಂತ ಶಿಷ್ಯ ಬಹಳ ಶ್ರೇಷ್ಠ.
ಹೌದಾ? ಹಾ ಹಾ ಹೆಂಗ್ರಿವ ಅದು?
ಹೆಂಗ ಶ್ರೇಷ್ಠ ಅದಾನ?
ಹಾ ಹಾ
ಗುರುವಿನ ಮಾಡಿ ಕುಂದರ್ಸವನೇ ನಮ್ಮ ಶಿಷ್ಯ.
ಹೌದು, ಗುರುವಿನ ಮಾಡಿ ಕೂರಿಸಿದವರೇ ನಮ್ಮ ಶಿಷ್ಯ.
ಶಿಷ್ಯ ಇದ್ದಲ್ಲನೇ ಗುರು, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ಒಂದೇ ಒಂದು ದೃಷ್ಟಾಂತ ಕೊಡೋದದ ಶಿಷ್ಯನ ಬದಲು.
ಹಾ ಏನ್ರಿವ ಅದು?
ಹೆಂಗ?
ಹೆಂಗ್ರಿವ?
ಆ ಹಾಲು ಮತ್ತದೊಳಗ ಇವತ್ತ ಬೀರದೇವರ ಜಾತ್ರೆ, ಬೀರದೇವರ ಮುಂದ ಡೊಳ್ಳಿನ ಪದ ಹಾಡ್ಲಕತ್ತೀವಿ.
ಹಾಲು ಮತದೊಳಗ ಹಾಳಾಗತ್ತೇವ ಹಾಳಾಗತ್ತೇವಿ.
ಅವನ ಬದ್ದಲವಾಗಿ ಒಂದು ಮಾತಾಡೋದದ.
ಏನ್ರಿ ಅದು?
ಹೆಂಗ?
ಹೆಂಗ್ರಿವ?
ಶಿರಾಡೋಣದೊಳಗ ಸಿದ್ಧ ಬೀರಪ್ಪ ಗುರು,
ಹಾ ಹಾ ಗುರು ಬೇರೆ ದೇವರ ಗುರು.
ಶಿಷ್ಯ ಮಾಳಿಂಗರಾಯ ಸೇವಾ ಮಾಡ್ತಿದ್ದ.
ಹೌದು ಹೌದು, ಮುತ್ಯ ಮಾಳಿಂಗರಾಯ ಮಾಡ್ತಿದ್ದ.
ಮತ್ತೆ ಮಾಳಿಂಗರಾಯ ಸೇವಾ ಮಾಡ್ತಿದ್ದ.
ಹಾ ಹಾ
ಒಂದಾನೊಂದು ದಿನ ಗುರು ಬೀರಪ್ಪ ಶಿಷ್ಯ ಕೇಳ್ತಾನ,
ಏನಂತ ಕೇಳ್ತಾನೆ ಶಿಷ್ಯಾಗ?
ಏನೋ ಮಾಳಿಂಗರಾಯ, ನೀ ದಿನ ಮಾಡುವಂತ ಸೇವಾ, ನೀ ದಿನ ಮಾಡಿಸುವಂತ ಊಟ ನನಗ ಬ್ಯಾಸರಾಗ್ಯದ ಮಾಳಪ್ಪ ಅಂದ
ಹಾ ಹಾ ಊಟ ಹೌದು ಹೌದು, ಯಾರಿಗೆ ಕೇಳ್ತಾನ? ಶಿಷ್ಯ ಕೇಳ್ತಾನ.
ಶಿಷ್ಯಾಗ.
ಹೌದು.
ಅವಾಗ ಶಿಷ್ಯ ಅಂದ, ಭಗವಂತ ನೀ ಏನು ಬೇಡ್ತಿ ಬೇಕಾದ ಬೇಡು, ನಿನಗ ಬೇಡಿದ ನಾ ತಂದು ಉಣಿಸ್ತೀನಿ ಅಂತ ಗುರುವಿಗೆ ಮಾತು ಕೊಟ್ಟ.
ಏನತ್ತಾನೆ ಬಾ? ಹಾ ಹಾ ಹೌದಾ ಹೌದಾ?
ಮಾತು ಕೊಟ್ಟ ಗುರುವಿನ ಸೇವಾ ಮಾಡ್ಲಕತ್ತ.
ಹಾ ಹಾ
ಹೋಮದ ಹೊಗೆ ಹಾಕಿ ಗುರುವಿಗೆ ಬೆಳಗುತ್ತಿದ್ದ.
ಹೌದಾ?
ಹುಲಿ ಹಾಲು ತಂದು ಗುರುವಿಗೆ ಊಟ ಮಾಡಿಸಿದ್ದ.
ಹೌದು ಹೌದು ಹೌದಾ?
ಹೌದಿಲ್ಲ? ಅವ ಅಂತ ಭಕ್ತಿ ಬಹಳ ಲೀಡ್ ಆಗಿತ್ತು. ಯಾರ್ದು? ಶಿಷ್ಯ ಮಾಳಪ್ಪಂದು.
ಹೌದಾ? ಮಾಳಿಂಗರಾಯ.
ಮಾಳಿಂಗನ ಭಕ್ತಿ ಲೀಡ್ ಆತು.
ಹೌದು.
ಒಂದಾನೊಂದಿನ ಪಾರ್ವತ ದೇವಿ ಕೇಳ್ತಾಳ, ನೋಡ್ರಿ ಶಿಷ್ಯ ಯಾರ ಭಕ್ತಿ ಯಾರ ಸೇವಾ ಮಾಡ್ತಿದ್ದ?
ಏನ್ ಕೇಳ್ತಾಳೆವ? ಹಾ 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 ಗುರುವೆಂದು.
ಗುರುವ ಬೀರಪ್ಪನ ಮಾಡ್ತಿದ್ದ.
ಹೌದು.
ಆದ್ರ ಗುರುವಿಗೆ ಯಾರು ಆಗಲಿಲ್ಲ.
ಹಾ
ಪಾರ್ವತ ದೇವಿ ಪರಮಾತ್ಮ ಭಗವಂತ ಮ್ಯಾಲ ಕೂತು ವಿಚಾರ ಮಾಡಿದ, ಇಂಥ ಭಕ್ತಿವನ್ನ ಯಾರದಾರ ನಾ ನೋಡಿ ಬರ್ಬೇಕಂತ ತಿಳ್ಕೊಂಡು ಪಾರ್ವತ ದೇವಿ ಲಾಮಾನಿ ವೇಷ ಹಾಕಿದ್ಲು.
ಏನತ್ತಿವ? ಯಾರದಾರ? ಹೌದು.
ಭಗವಂತ ಮುಪ್ಪಾನ ಮುದುಕ ಆಗಿ ಕೈಲಾಸ ಬಿಟ್ಟು ಶಿರಾಡೋಣ ಮಟ್ಟಕ್ಕೆ ಇಳ್ಕೊಂಡ್ರು ಇಳ್ಕೊಂಡ್ರು.
ಹಾಗೆ ಹೌದು ಹೌದು ಇಳ್ಕೊಂಡ್ರಿವ. ಹಾ ಹಾ.
ಅವಾಗ ಇವನು ಭಕ್ತಿ ನೋಡಿ ಪರಮಾತ್ಮ ಅಂದ, ಏನ್ ಬೇಡ್ತಿ ಬೇಡ ಮಾಳಿಂಗರಾಯ, ನಿನ್ನ ಭಕ್ತಿ ನಮಗ ಇಷ್ಟ ಆಗ್ಯದ, ನಿನ್ನ ಭಕ್ತಿ ಬಹಳ ಲೀಡ್ ಆಗ್ಯದ, ನಿನ್ನ ಹೋಮದಾಗಿ ಕೈಲಾಸಕ್ಕೆ ಬಡ್ದದ, ಏನ ಬೇಡ್ತಿ ಬೇಡ ಅಂದ.
ಏನತ್ತಾನಿವ? ಹಾ ಹಾ. ಲೇಟ್ ಆಗ್ಯದ. ಹಾ.
ಶಿಷ್ಯ ಮಾಳಿಂಗರಾಯ ಏನ ಬೇಡಿದ?
ಏನ್ ಬೇಡ್ತಾನಿವ?
ನನ್ನ ಭಕ್ತರಿಗೆ ಶಿರ್ತನ ಇರ್ಲಿ, ಮಕ್ಕಳಿಗೆ ಬಡತನ ಇರ್ಲಿ, ನಾ ಒಡ್ಕೊಳ್ಳುವಂತ ಅಲಗ ನನಗ ನಟ್ಟಿದ್ದು ಉಚ್ಚಾಲಿ ಉಳಕಾಲಿ ನನ್ನ ಭಕ್ತರು ಒಡ್ಕೊಳ್ಳುವಂತ ಸಂದರ್ಭದೊಳಗ ಆ ಅಲಿಗಿನ ತುದಿ ಮೇಲೆ ನಿನ್ನ ವಾಸಿರ್ಲಿ ಭಗವಂತ ಅಂದ.
ಇರ್ಲಿ. ಹಾ ಹಾ. ಹೌದು ಹೌದು ಹೌದು.
ಹೌದಿಲ್ಲ? ಶಿಷ್ಯ ಇಂತಾದ ಬೇಡ್ಕೊಂಡ.
ಹಾ ಹಾ.
ಅವಾಗ ಗುರುವ ಸುಮ್ಮ ಕೂತಿದ್ದ ಬೀರಪ್ಪ ದೇವರ ಇವನ ಮನಸ್ಸ ನೋಡಿ ಸಾಕ್ಷಾತ್ ಭಗವಂತ ದಿವಳಿಗೆ ಅಮಾವಾಸ್ಯೆಗೊಮ್ಮೆ ಮಾಳಿಂಗರಾಯಿಗೆ ಮುಂಡಾಸ ಆಯರಿ ತರ್ತೀನಂತ ಆಶೀರ್ವಾದ ಮಾಡಿದ.
ಸುಮ್ ಕೂತಿದ್ದ ಇವ ನೋಡಿ ಆಹಾ. ಹೌದಾ? ಶಿಷ್ಯನ ಸಲುವಾಗಿ.
ಇದು ಯಾರು ಕೊಟ್ಟಾರ ಶಿಷ್ಯಾಗ?
ಹಾ ಹಾ. ಯಾರಿವ?
ದೇವರು ಕೊಟ್ಟ.
ಹೌದು ಹೌದು, ದೇವ್ರು ಕೊಟ್ಟಾನ.
ನಿಮ್ಮ ಗುರು ಬೀರಪ್ಪ ಏನು ಶಿಷ್ಯಾಗ ಕೊಟ್ಟಿಲ್ಲ,
ಬರೇ ಕಾಡುದೇ ಮಾಡ್ಯಾನ.
ಬರೇ ಕಾಡಿ ಬೇಡಿ ಹುಲಿ ಹಾಲು ತಿಂದಾನಷ್ಟೇ. ಗುರು ಬೀರಪ್ಪ ಶಿಷ್ಯಾಗ ಏನು ಕೊಟ್ಟಿಲ್ಲ.
ಹೌದು
ಅದಕ್ಕ ಶಿಷ್ಯ ಜಗತ್ತದೊಳಗ ಬಹಳ ಶ್ರೇಷ್ಠ ಅದ ಅಂತ ಒಂದೇ ನನ್ನ ವಾದ ಅದ.
ಹೌದು ಹೌದು. ಒಂದೇ ಒಂದು ಮಾತ
ಆ ದೃಷ್ಟಾಂತ ಕೊಟ್ಕೋತವ್ರು ಬಾಳ ಬರ್ತಾವ.
ಬಾಳ ಬರ್ತಾವ.
ಅದು ಒಂದೇ ಸಂಧಿಗೆ ನಿಮಗ ಒಂದೇ ಮಾತು ಹೇಳೋದದ.
ಹಾ ಹಾ. ಹೌದು.
ಆ ಮುಂದಿನ ಸಂಧಿಗೆ ನಿಮ್ಮ ಗುರು ಅಣ್ಣವ
ಗುರು ಅನ್ನೋ ಹೆಂಗ ಹೆಚ್ಚಿಗೆ ಅನ್ನೋದು.
ಹೆಂಗ ಶ್ರೇಷ್ಠ ಅದಾನ, ಹೆಂಗ ಅವ ಪವಾಡಗಳನ್ನ ಮಾಡ್ಯಾನ, ಮುಂದಿನ ಸಂಧಿ ಹೇಳ್ರಿ.
ಹೌದಾ? ಹೌದು ಅನ್ನೋದು ಹೇಳ್ತಾರಿವ. ಹೌದು.
ಇನ್ನೊಂದು ಮಾತು ಹೇಳೋದದ ಬೀರು, ಇದು ಹಾಲು ಮತದೊಳಗಾಯ್ತು.
ಏನ್ರಿವ ಇನ್ನೊಂದು ಮಾತ? ಹಾ ಹಾ ಹಾ. ಇನ್ನ
ಇನ್ನು ಇನ್ನೊಂದು ವಿಷಯ, ಆ ಗುರು ದ್ರೋಣಾಚಾರ್ಯರು ಇದ್ರು.
ಏನ್ರಿವ ಇನ್ನೊಂದು? ಹಾ ಹಾ. ಗುರು.
ಗುರು ದ್ರೋಣಾಚಾರ್ಯರು ಇದ್ರು.
ಹಾ ಹಾ.
ಶಿಷ್ಯ ಏಕಲವ್ಯ ಇದ್ದ.
ಹೌದು ಹೌದು. ಶಿಷ್ಯ ಏಕಲವ್ಯ ಇದ್ದ.
ಶಿಷ್ಯ ಏಕಲವ್ಯ ಒಂದು ದಿನ ವಿಚಾರ ಮಾಡಿದ, ನಾನು ಬಿಲ್ವಿದ್ಯೆ ಕಲಿಬೇಕಂತ ತಿಳ್ಕೊಂಡು ಅವನ ಮನಸ್ಸ ಆಸೆ ಆಯ್ತು.
ರಾ ಏನತ್ತವ? ಹೌದು ಹೌದು.
ಏನು
ಹಾ ಹಾ. ಆಸೆ ಆಯ್ತು ಬಿಲ್ಲುವಿದ್ಯೆ ಕಲಿಬೇಕಂತ ಹೇಳಿ.
ಬಿಲ್ವಿದ್ಯೆ ಕಲಿಬೇಕಂತ ತಿಳ್ಕೊಂಡು ಇವರು ಗುರು ದ್ರೋಣಾಚಾರ್ಯರ ಬಲ್ಲಿ ಹೋದ.
ಹಾ ಹಾ. ಏನ್ ಮಾಡ್ತಾನ ಗುರು?
ದ್ರೋಣಾಚಾರ್ಯ ಗುರು ಅಂದ, ಏ ಏಕಲವ್ಯ, ನಿಮ್ಮಂತವ್ರಿಗೆಲ್ಲ ಬಿಲ್ವಿದ್ಯಾಕ ನಾ ಕಲಸಲ್ಲ, ಇಲ್ಲಿ ನಾ ಕಲ್ಸುದೇ ಬ್ಯಾರೆದವ್ರಿಗೆ ಅಂದವ.
ಏನತ್ತಾನಿವ? ಏ ಏಕಲವ್ಯ, ಕಲ್ಸಂಗಿಲ್ಲ. ಹೌದು ಹೌದು. ಗುರು ಹೇಳ್ತಾನ.
ಗುರು ಅಂದ.
ಹಾ.
ಗುರು ಶಿಷ್ಯ ಮಾತು ಕೇಳಿದ ಗುರುವಿಂದು ದುಃಖ ಮಾಡ್ಕೋತ ಏಕಲವ್ಯ ಕಾಡಿನೊಳಗ ಬಂದ.
ಹೌದು. ಹಾ ಹಾ ಏನಂತ ಮಾಡ್ತಾನೆವ?
ಬಂದು ವಿಚಾರ ಮಾಡಿದ. ನೋಡು ಶಿಷ್ಯನ ಮನಸ್ಸು ಎಂತದ.
ಎಂತದ್ರಿ ಅದು?
ನಾ ಗುರುವಿನ ಬಿಟ್ಟು ವಿದ್ಯೆ ಕಲಿಬಾರ್ದ ತಿಳ್ಕೊಂಡು ಅವನ ಮನಸ್ಸೆಲ್ಲ ಕಾಡ್ಲಕತ್ತು.
ಬಿಟ್ಟು ಹೌದು.
ಆದ್ರ ಗುರುವರ ಅವಮಾನ ಮಾಡಿ ಕಳಿಸಿದ.
ಹಾ ಹಾ ಕಳಿಸಿದ.
ಹೌದಿಲ್ಲ?
ಹೌದು.
ಅವಾಗ ವಿಚಾರ ಮಾಡಿ ಬಿಲಿವಿದ್ಯೆ ಕಲಿತ.
ಹಾ ಹಾ
ಬಿಲಿವಿದ್ಯೆ ಕಲಿತ ವಿಚಾರ ಮಾಡಿದ ಯಾರು ಏಕಲವ್ಯ.
ಏನತ್ತ?
ನನಗ ಗುರು ಬಿಲಿವಿದ್ಯೆ ಕಲಿಸಿಲ್ಲ.
ಕಳಿಸಿಲ್ಲ.
ಹೌದಿಲ್ಲ?
ಹೌದು.
ಆದ್ರ ನನ್ನ ಮನಸ್ಸ ಅವಾಗ ಏನಾರ ಗುರು ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡು ದ್ರೋಣಾಚಾರ್ಯರ ಬಂದು ಏಕಲವ್ಯ ಬಂದ.
ಹಾ ಹಾ ಅವಾಗ ಏನಾಯ್ತಿವ?
ಗುರುಗಳಿಗೆ ಕೇಳ್ತಾನ, ಏ ದ್ರೋಣಾಚಾರ್ಯ ಗುರುಗಳೇ, ನಾನು ಬಿಲಿವಿದ್ಯೆ ಪೂರ್ಣ ಆಗ್ಯದ, ನನ್ನ ಆಶಯ ನಿಮಗೆ ಏನಾರ ಗುರು ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡು ನನ್ನ ಮನಸ್ಸಾಗ್ಯದ, ನೀವೇನು ಬೇಡ್ತೀರಿ ಬೇಡ್ರಿ ಗುರುಗಳ ಅನ್ನ.
ಏನತ್ತ? ಹಾ ಹಾ ಆಗ್ಯದ. ಆಗ್ಯದ. ಅವಾಗೇನ್ ಹೇಳ್ತಾರೆ ಇವಾಗ ಗುರುಗಳು ಇವರು?
ಗುರುಗಳಂದ್ರು, ನಿನ್ನ ಕೊಡ್ತೀನಿ ಅನ್ನೋದು ಆಶೆ ಇತ್ತಂದ್ರ ನಿನ್ನ ಎಪ್ಪಟ್ಟು ಕೊಯ್ದು ನನ್ನ ಗುರು ಕಾಣಿಕೆ ಕೊಡುವಂದ.
ಏನತ್ತಾರು? ಇತ್ತಂದ್ರ ಹೌದಾ? ಹೆಬ್ಬಟ್ಟು ಕೇಳ್ತಾರೆ ಹೆಬ್ಬಟ್ಟು ಗುರುಗಳು.
ಇವರ ಗುರು ಕಲಿಸೇ ಇಲ್ಲ,
ಒಟ್ಟ ಕಲಿಸೇ ಇಲ್ಲ, ಸಂಬಂಧ ಇಲ್ಲ.
ಕಲಿಸಲಾರ್ದನ ಹೆಬ್ಬಟ್ಟು ಬೇಡಿದ.
ಹಾ
ಮತ್ತ ಜರ್ ವಿದ್ಯೆ ಕಲಿಸಿದ್ನಂದ್ರ
ಶಿರಾನೇ ಬೇಡ್ತಿರವ ಇವರು.
ಶಿರನ ಬೇಡ ಗುರುಗಳದಿರಿ ನೀವು.
ಹಾ ಗುರುಗಳಲ್ಲಿ ಇವರು, ಗರಗುರುಗಳು ಇವರು.
ಅದಕ್ಕ ಜಗತ್ತದೊಳಗ ಗುರುವಣ್ಣ ಬಹಳ ಶ್ರೇಷ್ಠ ಅದಾನ.
ಹೌದಾ? ಶಿಷ್ಯ ನಾವ ಶಿಷ್ಯನ ಬಹಳ ಶ್ರೇಷ್ಠ ಅದ ನೀವ.
ಏನು ಅದೇ ಅಂತೀನ,
ಹ್ಞೂ ನಿದ್ದಿಗಣ್ಣಾಗದ್ರಿ ನೀವು.
ನಿದ್ದಿಗನ್ನಾಗ ಇಲ್ಲ, ಯಾಕಂದ್ರೆ ಮತ್ ಮುಂದಿನ ಓಟ ಅದ್ ನನಗೆ.
ಹೌದಾ?
ಹೌದಿಲ್ಲ?
ಹ್ಞೂ
ಆ ಜಗತ್ತದೊಳಗ ಶಿಷ್ಯ ಅನ್ನೋ ಬಹಳ ಶ್ರೇಷ್ಠ ಅದಾನ.
ಹೌದಾ?
ಆ ಗುರು ಅನ್ನೋ ನಿಮ್ಮ ಗುರು ಹೆಂಗ ಶ್ರೇಷ್ಠ ಅದಾನ ಅನ್ನೋದು
ಅನ್ನೋದು ಮುಂದಿನ ಸಂಧಿಗೆ ಹೇಳ್ತಾರ ಅವರು.
ಮುಂದಿನ ಸಂಧಿಗೆ ಹೇಳ್ತಾರ ಹೇಳ್ತಾರ ಅನ್ನೋ ಆತ್ಮವಿಶ್ವಾಸನೂ ಅದ.
ಐತ್ರಿ ಬಾ.
ಈಗ ಬಹಳೇನು ಮಾತಾಡುವಂತ ವಿಶೇಷ ಬೇಡ.
ನಾಲ್ಕು ನುಡಿ ಚಾಲ ಹಾಡಿ.
ಆ ಸರ್ಜೋಡಿ ಕಲಾವಿದ್ರ ಪಾಳೆ ಕೊಡು.
ಓಕೆ ರಂಗ್ಯ.